R is equal to 5.6 ಇದೆ. ಇದರಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ತೀನಿ ನೋಡಿ. ಏನಂತ ಬರಬೇಕಿಲ್ಲಿ? ತ್ರಿಜ್ಯ ಆರ್ is equal to 5.6. ಇಲ್ಲಿ ಬೆಲೆಗಳು ಹಾಕ್ಕೊತ ಹೋಗೋಣಂತೆ, ಏನು ಬರ್ತಾ ಆನ್ಸರ್ ನೋಡ್ಕೊತ ಹೋಗೋಣ. ಮಲ್ಟಿಪ್ಲಿಕೇಶನ್ ಮಾಡೋದೈತಿ, ಆನ್ಸರ್ ಇಡೋದೈತಿ. ನೀವು ಆಲ್ರೆಡಿ ಲೆಕ್ಕ ಮಾಡಿದ್ರೆ ಅಂತ ಅನ್ಕೊತೀನಿ. ಈಗ ಉತ್ತರ ನೋಡ್ರಿ ಅಷ್ಟೇ. 5.6 ಗುಂಡ್ಲೆ 5.6, ಏಳು ಒಂದಲೇ ಏಳು, ಏಳು ಎಂಟ್ಲೆ 56, ಒಂದು ಬಿಟ್ಟು ಬಿಂದು ಕೊಡಬೇಕು. ಅರ್ಥ ಆಯ್ತಾ? Next this is equal to 22 ನಾಲ್ಕಲೆ 88 ಗುಂಡ್ಲೆ 0.8 ಗುಂಡ್ಲೆ 5.6 ಅಂತಿದೆ. Next this is equal to ಎಂಟು ಎಂಟ್ಲೆ ಅರವತ್ನಾಲ್ಕಕ್ಕೆ ನಾಲ್ಕು, ಕೈಲ ಬಂತು ಆರು, ಎಂಟು ಎಂಟ್ಲೆ ಅರವತ್ನಾಲ್ಕು, ಒಂದು ಏಳು ಎಪ್ಪತ್ತು, ಒಂದು ಬಿಟ್ಟು ಬಿಂದು ಇಂಟು 56 ಅಂದರೆ 5.6. ಈಗ 56 ಗುಂಡ್ಲೆ 4 ಪಾಯಿಂಟ್ ಇಲ್ಲ ಅಂತ ತಿಳ್ಕೊಳ್ರಿ. 56 ಗುಂಡ್ಲೆ 4, ಐದು ನಾಲ್ಕಲೆ ಇಪ್ಪತ್ತು, ಎರಡು ನೂರು, ಎರಡು ನೂರು ಒಂದು ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಎರಡು ನೂರ ಇಪ್ಪತ್ನಾಲ್ಕು, ಇಲ್ಲಿ 22, ಸೊನ್ನೆಗೆ ಇಲ್ಲಿ 2, ಕೈಲ ಬಂತು 2, ಐದು ಏಳೆ ಮೂವತ್ತೈದು, ಮುನ್ನೂರ ಐವತ್ತು, ಏಳು ಆರಲೆ ನಲವತ್ತೆರಡು, ಮುನ್ನೂರ ತೊಂಬತ್ತೆರಡು, ಮುನ್ನೂರ ತೊಂಬತ್ತೆರಡು, ಮುನ್ನೂರ ತೊಂಬತ್ನಾಲ್ಕು, ಮುನ್ನೂರ ತೊಂಬತ್ತ ನಾಲ್ಕು. ಎಷ್ಟು ಬಿಟ್ಟು ಬಿಂದು ಕೊಡಬೇಕು? 1, 2 ನಂಬರ್ ಬಿಟ್ಟು ಸೆಂಟಿಮೀಟರ್ ಸ್ಕ್ವೇರ್. ಆದ ಎಷ್ಟು ಆನ್ಸರ್? 394 ಪಾಯಿಂಟ್ ಎಷ್ಟಪ್ಪ ಆನ್ಸರ್? 24 centimetre square.